ಕೇರಳ ಮಹಾಮಾಂತ್ರಿಕರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾ ಸಿದ್ಧಿ ಪುರುಷ. ಇಷ್ಟಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಹಿಂದೆ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಸುಲಭ ರೀತಿಯಲ್ಲಿ ಒಂದು ಮಂತ್ರದ ಸಹಾಯದಿಂದ ನೀವು ಪ್ರೀತಿಸಿದ ಹುಡುಗಿ ಇರ್ಬೋದು ಅಥವಾ ಪ್ರೀತಿಸಿದ ಹುಡುಗ ಇರ್ಬೋದು, ನಿಮ್ಮ ಇಷ್ಟ ಸ್ತ್ರೀ ಇರ್ಬೋದು, ಅವರನ್ನು ಹೇಗೆ ವಶ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿಕೊಳ್ಳಿ. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ಮೊದಲಿಗೆ ಒಂದು ಹಾಳೆಯಲ್ಲಿ ಈ ರೀತಿಯಾಗಿ ಚಿತ್ರ ಬರ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಚಿತ್ರ ಬರ್ಕೊಂಡ ನಂತರ ಇದರಲ್ಲಿ ಓಂ ಹ್ರೀಂ ಶ್ರೀಂ ಸ್ವಾಹ ಈ ರೀತಿಯಾಗಿ ಬರ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಬರ್ಕೊಂಡ ನಂತರ ನೀವು ಯಾರನ್ನು ನಿಮ್ಮ ವಶವನ್ನಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ ವೀಕ್ಷಕರೇ, ಅದನ್ನು ಒಂದು ವೀಳ್ಯದ ಎಲೆಯನ್ನು ಇದರ ಮಧ್ಯಭಾಗದಲ್ಲಿ ಇಟ್ಟು ಅವರ ಹೆಸರನ್ನು ಬರ್ಕೊಳ್ಬೇಕಾಗ್ತದೆ. ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಬರ್ಕೊಂಡ ನಂತರ ನೀವು ಒಂದು ಮಂತ್ರವನ್ನು ಪಠಿಸಬೇಕಾಗ್ತದೆ ವೀಕ್ಷಕರೇ. ಅದು ಯಾವ ಮಂತ್ರ ಅಂದರೆ ಓಂ ನಮೋ ಚಾಮುಂಡೆ ಜಯ ಜಯ ಪಶ್ಯ ಮಾಲಾಯ ಜಯ ಜಯ ಸರ್ವ ಸಾತ್ವ ನಮಃ ಸ್ವಾಹ. ಓಂ ನಮೋ ಚಾಮುಂಡೆ ಜಯ ಜಯ ಪಶ್ಯ ಮಾಲಾಯ ಜಯ ಜಯ ಸರ್ವ ಸತ್ವ ನಮಃ ಸ್ವಾಹ.
ಓಂ ನಮೋ ಚಾಮುಂಡೆ ಜಯ ಜಯ ಪಶ್ಯ ಮಾಲಾಯ ಜಯ ಜಯ ಸರ್ವಸತ್ವ ನಮಃ ಸ್ವಾಹ. ಈ ರೀತಿಯಾಗಿ ಈ ಮಂತ್ರವನ್ನು ನೀವು 21 ಬಾರಿ ಪಠಿಸಬೇಕಾಗ್ತದೆ. 21 ಬಾರಿ ನೀವು ಪಠಿಸಿದ ನಂತರ ವೀಕ್ಷಕರೇ, 2 ಅಡಿಕೆಯನ್ನು ತಗೋಬೇಕಾಗ್ತದೆ. ಈ ರೀತಿಯಾಗಿ ಮಧ್ಯಭಾಗದಲ್ಲಿ ಇಟ್ಕೋಬೇಕಾಗ್ತದೆ. ಈ ರೀತಿಯಾಗಿ ಮಧ್ಯಭಾಗದಲ್ಲಿ ಇಟ್ಕೊಂಡ ನಂತರ ನೀವು ಅದರ ಮೇಲೆ ಕುಂಕುಮವನ್ನು ಹಾಕಬೇಕಾಗ್ತದೆ. ಕುಂಕುಮವನ್ನು ಹಾಕಿ ಹಾಗೆ ಸ್ವಲ್ಪ ಅರಶಿನವನ್ನು ಹಾಕಬೇಕಾಗ್ತದೆ. ಈ ರೀತಿಯಾಗಿ ಮಾಡಿದ ನಂತರ ನೀವು ಇಷ್ಟಸ್ತ್ರೀ ಮಮ ಪ್ರಾಪ್ತಿರಸ್ತು, ಇಷ್ಟಸ್ತ್ರೀ ಮಮ ಪ್ರಾಪ್ತಿರಸ್ತು ಅಂತ ಹೇಳಬೇಕಾಗ್ತದೆ. ಒಂದು ವೇಳೆ ನೀವು ಪುರುಷನನ್ನು ನಿಮ್ಮ ವಶವನ್ನಾಗಿ ಮಾಡ್ಕೋಬೇಕು ಅಂತ ಇದ್ದರೆ ನೀವು ಇಷ್ಟಪುರುಷ ಮಮ ಪ್ರಾಪ್ತಿರಸ್ತು, ಇಷ್ಟಪುರುಷ ಮಮ ಪ್ರಾಪ್ತಿರಸ್ತು, ಇಷ್ಟಪುರುಷ ಮಮ ಪ್ರಾಪ್ತಿರಸ್ತು ಈ ರೀತಿಯಾಗಿ ಹೇಳಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ ನಂತರ ನೀವು ಇದನ್ನು ತೆಗೆದುಕೊಂಡು ಹೋಗಿ 3 ರಸ್ತೆ ಸೇರುವಲ್ಲಿ ಹಾಕಬೇಕಾಗ್ತದೆ ವೀಕ್ಷಕರೇ. ನೀವು ಇದನ್ನು 3 ರಸ್ತೆ ಸೇರುವಲ್ಲಿ ಹಾಕಿದರೆ ಮಾತ್ರ ಇದು ನಿಮಗೆ ಫಲ ಕೊಡೋದು. ಹಾಗಾಗಿ ನೀವು ಇದು 3 ರಸ್ತೆ ಸೇರುವಲ್ಲಿ ಹೋಗಿ ಹಾಕಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯ ಈ ತಂತ್ರವನ್ನು ಮಾಡಿದ ನಂತರ ಕೇವಲ 9 ದಿನಗಳಲ್ಲಿ ನೀವು ಯಾರನ್ನು ನಿಮ್ಮ ವಶವನ್ನಾಗಿ ಮಾಡಬೇಕು ಅಂತ ಈ ತಂತ್ರ ಮಾಡಿರ್ತೀರಲ್ವ, ಅವರು ನಿಮ್ಮ ವಶ ಆಗ್ತಾರೆ ವೀಕ್ಷಕರೇ. ಒಂದು ವೇಳೆ ನಿಮ್ಮ ಹತ್ರ ಈ ತಂತ್ರ ಮಾಡಲಿಕ್ಕೆ ಆಗಿಲ್ಲ ಅಂತಾದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ವಶೀಕರಣ ಯಂತ್ರ ಮಾಡಿ ಕಳಿಸಿಕೊಡಲಾಗ್ತದೆ ವೀಕ್ಷಕರೇ. ಧನ್ಯವಾದಗಳು.